ದಾನದಲ್ಲಿ ಕರ್ಣನೋ ಆದರ್ಶದಿ ರಾಮನೋ.
ಕೃಷ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ
4ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
154ನೇ ಹುಟ್ಟುಹಬ್ಬ ಆಚರಿಸ್ಕೊಂಡಿರ್ತಾರೆ. ಅವರಿಗೆ ಜನ್ಮದಿನ ಶುಭಾಶಯಗಳು ಮೊದಲಿಗೆ.
ಸೇವಕ ನ್ಯಾಯ ನೀತಿ ಪಾಲಕ, ಶಾಂತಿ ಮಂತ್ರ ಹೇಳುವ, ಶಾಂತಿಗಾಗಿ ಬಾಳುವ, ಈ ಜನಕ್ಕೆ ಬಾಳುವ, ಪ್ರೀತಿಯನೇ ಸಾರುವ, ಈ ಅರಸ ನಿಮ್ಮವ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನ.
ಕೃಷ್ಣಪ್ಪ, ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಡಾಕ್ಟರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಅಧ್ಯಕ್ಷರು. ಅವ್ರದ್ದು 54ನೇ ವರ್ಷ ಇವತ್ತು. ಹಾಗೆ ಎಲ್ಲ ವಿಜೃಂಭಣೆಯಿಂದ ಅವರು ಕಾರ್ಯಕ್ರಮ ನಡೆಸ್ಕೊಟ್ರು. ಅವ್ರಿಗೆ, ಅವರ ಕುಟುಂಬದವರಿಗೆ, ಅವ್ರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ವಿ, ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಇಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡಿದ್ರು ಹಾಗೂ ಬಡ ಜನರಿಗೆ ಬೆಡ್ಶೀಟ್ ವಿತರಣೆ ಮಾಡಿದ್ರು. ಹೀಗೆ ಅವರು ಮೂಲಭೂತ ಕಾರ್ಯಕ್ರಮಗಳು ಮಾಡ್ತಾನೇ ಇರ್ತಾರೆ. ಹಾಗಾಗಿ ಅವರು ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ರೀತಿ ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರನ್ನ ನಾವು ಕೇಳ್ಕೊತಾ ಇದ್ವಿ. ಜೈ ಭೀಮ್. ನನ್ನ ಹೆಸರು ರೇಣುಕಾ, ಮಹಿಳಾ ರಾಜ್ಯ ಅಧ್ಯಕ್ಷರು.
ಆನೇಕಲ್ ತಾಲೂಕಿನ ನಮ್ಮ ಮರಸೂರು ಕೃಷ್ಣಪ್ಪನವರ ಹುಟ್ಟುಹಬ್ಬ ಅಂಗವಾಗಿ ನಾವೆಲ್ಲ ಭಾಗವಹಿಸಿದ್ದೀವಿ. ಮೊದಲನೇದಾಗಿ ಏನು ಸರಳವಾಗಿ ಮತ್ತು ವಿಜೃಂಭಣೆಯಾಗಿ ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಬಡವರಿಗೆ, ಬಡವರ ಹೆಣ್ಣು ಮಕ್ಕಳಿಗೆ ಸೀರೆಗಳು ವಿತರಣೆ ಆಗಿರ್ಬೋದು, ಬಡವರಿಗೆ ಒಂದು ಕಂಬಳಿ ವಿತರಣೆ ಆಗಿರ್ಬೋದು, ಅನೇಕವಾಗಿ ಇದು ವಿಜೃಂಭಣೆಯಿಂದ ಈ ದಿನ ಬರ್ತ್ಡೇ ಸೆಲೆಬ್ರೇಷನ್ ಆಯಿತು. ಅದೇ ರೀತಿ ಕೃಷ್ಣಪ್ಪ ಸರ್ ಬಗ್ಗೆ ಹೇಳಬೇಕಂದ್ರೆ, ಅನೇಕ ಮೂಲಭೂತ ಸೌಕರ್ಯಗಳಿಗೋಸ್ಕರ ಮೊನ್ನೆ ಸಾವಿರಾರು ಜನರ ಕೂಡಿ ಒಂದು ದೊಡ್ಡ ಒಂದು ಪ್ರತಿಭಟನೆ ಹೋರಾಟ ಮಾಡಿದ್ರು. ಅದು ಫುಲ್ ಸಕ್ಸಸ್ ಆಗಿದೆ. ಇನ್ನು ಅನೇಕ ಹೋರಾಟಗಳು, ಅನೇಕ ಒಂದು ಇದು ಮಾಡಿದ್ದಾರೆ. ಎಲ್ಲಿ ಬಡವರ ಪರ ನಿಂತು ಕೆಲಸಗಳು ಮಾಡುವಂತ ಕೃಷ್ಣಪ್ಪ ಅವ್ರ ವ್ಯಕ್ತಿತ್ವವನ್ನ ಮುಂದಿನ ದಿನಗಳಲ್ಲಿ ಅವರಿನ್ನೂ ಹೆಚ್ಚಾಗಿ ಮಾಡ್ಲಿ ಅಂತ ನಮ್ಮ ಹಾರೈಕೆ ಕೂಡ. ನಾವಿವತ್ತು ಸಹ ಬುದ್ಧ ಬಸವ ಅಂಬೇಡ್ಕರ್ನ ಹೆಸರಿನಲ್ಲಿ ಇವತ್ತು ಅವ್ರಿಗೆ ಬರ್ತ್ಡೇ ವಿಶಸ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಅವ್ರಿಗೆ ಹೀಗೆ ಸದಾ ಅವರೆಲ್ಲ ಹೋರಾಟವನ್ನು ಮೈಗೂಡಿಸ್ಕೊಂಡು, ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಅವರು ಹೋರಾಟಗಳನ್ನು ಮಾಡ್ಲಿ ಅಂತ ಹೇಳ್ತಾ, ಅವ್ರ ಹೋರಾಟಗಳು ಜಯ ಸಿಗ್ಲಿ ಅಂತ ಹೇಳ್ತಾ, ಈ ಸಮಯದಲ್ಲಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ಕೊಳ್ತೀನಿ. ನನ್ನ ಹೆಸರು ವರಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಕರ್ನಾಟಕ ಜೈ ಭೀಮ್ ಪಡೆಯ ರಾಜ್ಯಾಧ್ಯಕ್ಷರು.
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಅರುಣ್ ಅಂತ. ಕೃಷ್ಣನವರಿಗೆ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು.
ಡಾಕ್ಟರ್ ಮರಸೂರು ಕೃಷ್ಣಪ್ಪನವರ 54ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ವಿ. ಇವತ್ತು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿ ಅನೇಕ ಮಹಿಳೆಯರಿಗೆ ಸೀರೆ ವಿತರಣೆ ಮತ್ತು ಪುರುಷರಿಗೆ ಹೊದಿಕೆ ವಿಸ್ತರಣೆಗಳನ್ನು ಮಾಡಿದ್ದೀವಿ. ಅವರಿಗೆ ಅದೇ ರೀತಿಯಲ್ಲಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರಾಗಿ ಮತ್ತು ಸಂಸ್ಥಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಏನು ಸಂವಿಧಾನ ಅಡಿಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಏನು ಹೇಳಿದ್ದಾರೆ, ಸಂಘಟನೆ, ಶಿಕ್ಷಣ, ಹೋರಾಟ ಅದೇ ರೀತಿಯಾಗಿ ಉನ್ನತ ರೀತಿಯಲ್ಲಿ ಬೆಳೆದು ಅವರು ಸಹ ಅವರು, ಅವರ ಕುಟುಂಬ, ಅವರ ಮಕ್ಕಳು, ಅವರ ಎಲ್ಲ ರೀತಿಯಲ್ಲಾಗಿ ಅವರು ಸುಖ ಸಂತೋಷದಿಂದ ಬೆಳೀಲಿ, 100 ವರ್ಷ ಕಾಲ ಇರಲಿ. ಅದೇ ರೀತಿಯಾಗಿ ಸಮಾಜಕ್ಕೆ ಉನ್ನತವಾದ ಕೆಲಸ ಕಾರ್ಯಗಳನ್ನು ಮಾಡಿ ಉನ್ನತ ಮಟ್ಟಕ್ಕೆ ಬೆಳೀಲಿ ಎಂಬ ನಮ್ಮ ಅವರ ಬಳಗದ ವತಿಯಿಂದ ಶುಭ ಹಾರೈಕೆ ಮಾಡ್ತಾ ಇದ್ದೀವಿ. ಮೊದಲನೇಗೆ ನಿಮಗೂ ಧನ್ಯವಾದಗಳು. ಬಂದಿರತಕ್ಕಂಥ ಸಾರ್ವಜನಿಕರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧು ಮಿತ್ರರಿಗೂ ಜೈ ಭೀಮ್ ಬಳಗದ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಡಾಕ್ಟರ್ ಎಂ ಕೃಷ್ಣಪ್ಪನವರ 54ನೇ ಹುಟ್ಟುಹಬ್ಬ ಆಚರಿಸ್ಕೊಂಡಿರ್ತಾರೆ. ಅವರಿಗೆ ಜನ್ಮದಿನ ಶುಭಾಶಯಗಳು ಮೊದಲಿಗೆ. ಹಾಗೆ ತಮ್ಮ ಮಾಧ್ಯಮದವ್ರಿಗೂ ಧನ್ಯವಾದಗಳು. ಅವರ ಹುಟ್ಟುಹಬ್ಬದ ಅಂಗವಾಗಿ ಮಹಿಳೆಯರಿಗಾಗಿ ಸೀರೆ ವಿತರಣೆ, ಪುರುಷರಿಗೆ ಕಂಬಳಿ, ಬೆಡ್ಶೀಟ್ ವಿತರಣೆ ಮಾಡಿರುತ್ತಾರೆ. ಊಟ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಬಡವರಿಗೂ, ದೀನ ದಲಿತರಿಗೂ ಅವರಿಗೆ ಸಂತೋಷ ಪಡಿಸಿ ಎಂ ಕೃಷ್ಣಪ್ಪನವರ ಒಂದು ಕಾರ್ಯವೈಖರಿ ತುಂಬ ನಮಗೆ ಇಷ್ಟವಾಗಿದೆ.
ಇರೋಣ ಇರೋಣ.
ಅವ್ರು ನಿರಂತರವಾಗಿ ಹಿಂಗೆ ಮಾಡ್ಕೊಂಡು ಹೋಗಬೇಕು ಅಂತ ನಮ್ಮ ಆಸೆ. ಹೀಗೆ ಅವ್ರು 100 ವರ್ಷ ಕಾಲ ಆಯುಸ್ಸು ಆರೋಗ್ಯ ಅವ್ರಿಗೆ ಹೆಚ್ಚಾಗಿ ದೇವರು ಅವ್ರಿಗೆ ಶಕ್ತಿ ಕೊಡಲಿ ಎಂದು, ಹೊಸ ಚೈತನ್ಯ, ಹೊಸ ಕೆಲಸಗಳು ಮಾಡಲಿ, ಅನುಕೂಲ ಮಾಡಲಿ. ಅವರಲ್ಲಿ ಒಂದು ವಿಶೇಷ ಚೈತನ್ಯ ಶಕ್ತಿ ಇರೋದ್ರಿಂದ ಸಮಾಜಮುಖಿ ಕೆಲಸ ಮಾಡಲು ಅವ್ರಿಗೆ ಒಂದು ಮನಸ್ಸಿದೆ. ಇನ್ನೂ ಹೆಚ್ಚಿನ ಶಕ್ತಿಯಾಗಿ ಅವರಿಗೆ ದೇವರು ಆಶೀರ್ವಾದ ಮಾಡಲಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೋರುತ್ತೇವೆ.
ಅವನು ಒಂದು
ಹಾಗೂ ತಮಗೂ ಧನ್ಯವಾದಗಳು.
ಇವತ್ತು ನನ್ನ 54ನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ವಿಭಿನ್ನವಾಗಿ ಇವತ್ತು ಆಚರಣೆ ಮಾಡಿಕೊಂಡ್ರು.
ಅಮ್ಮ ಸ್ವಲ್ಪ ಜಾಗ.
ಏನಿವತ್ತು ಹುಟ್ಟುಹಬ್ಬ ಅಂದರೆ ಪಾಪ ಬಡಪಾಯಿಗಳು ಹೆಣ್ಣು ಮಕ್ಕಳಿಗೆ ಸೀರೆ ಮತ್ತು ಅವರು ಹೊದ್ಕೊಳಕ ಕಂಬಳಿ ಮತ್ತು 54 ಕೆಜಿ ನನ್ನ ಹುಟ್ಟುಹಬ್ಬ ಮತ್ತು ನನ್ನ ಏಜು ವಯಸ್ಸು ಪ್ರಕಾರ 54 ಕೆಜಿ ಕೇಕನ್ನು ಕಟ್ ಮಾಡಿ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡೆ.
ಸರ್, ಹುಟ್ಟುಹಬ್ಬ ಅಂದರೆ ರೆಸಾರ್ಟ್ಗಳಲ್ಲಿ ಕುಡ್ದು ಆಚರಿಸ್ತಾರೆ. ಬಟ್ ನಿಮ್ಗೆ ಯಾಕೆ ಅನ್ಸು ಜನ ಸೇವೆ ಮಾಡಬೇಕು, ಅವ್ರಿಗೆ ಬೆಡ್ಶೀಟ್ ಕೊಡಬೇಕು ಅಂತ?
ಏನಂದರೆ ಇವತ್ತು ಈ ಸಮಾಜದಲ್ಲಿ ಪಾಪ ನೊಂದಂಥ ಜನ, ಬೆಂದಂಥ ಜನ, ಪಾಪ ಕೂಲಿ ಮಾಡ್ತಂಥ ಜನ, ಅವ್ರಿಗೆ ಇದುವರೆಗೂ ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮೂಲಭೂತ ಹಕ್ಕುಗಳು ಸಿಕ್ಕಿಲ್ಲ. ಆ ಮನಸ್ಸು ಮನೋಭಾವನೆಯಿಂದ ಅವ್ರಿಗೂ ಬಡಪಾಯಿಗಳಿಗೆ ಏನೋ ಒಂದು ಒಳ್ಳೇದು ಮಾಡ್ಕೊಂಡು ನಾನು ಹುಟ್ಟು ಹಬ್ಬದ ಪ್ರಯುಕ್ತ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅವ್ರಿಗೂ ಕಂಬಳಿ ಮತ್ತು ಸೀರೆ ವಿತರಣೆ ಮಾಡಿದ್ದೀನಿ.
ಅಲ್ಲ, ಆ ಹುಟ್ಟುಹಬ್ಬ ಸಾಕಷ್ಟು ತೊಂದರೆಗಳೇ ಕೊಡ್ತಾ ಇದ್ದಾರೆ, ಆ ಹಕ್ಕುಪತ್ರಗಳು ಬೇಕು ಅಂತ. ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ನಾನು ಈಗಾಗಲೇ 31ನೇ ತಾರೀಕು, ಇದೇ ತಿಂಗಳು 31ಕ್ಕೂ ಒಂದು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಮಾಡಿದ್ದೀರಿ. ಹಕ್ಕುಪತ್ರದ ವಿಚಾರವಾಗಿ ತಹಸೀಲ್ದಾರ್ ಅವರು ಆದಷ್ಟು ಜಲ್ದಿ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ವಿಚಾರಗಳು ನಾನು ಮಾಡಿಕೊಡ್ತೀನಿ ಅವ್ರು ಹೇಳಿದ್ದಾರೆ.
Okay, thank you.